Hi guys, welcome back to my YouTube channel. ನಾನಿವತ್ತಿನ ಬ್ಲಾಗಲ್ಲಿ ಹಳೆ ಕಾಲದ ಸಂಪ್ರದಾಯಸ್ಥವಾದ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಇದು ಶಾವಿಗೆ ಅಂತ. ಸೊ ಎಷ್ಟು ಜನಕ್ಕೆ ಗೊತ್ತಿರುತ್ತೋ ಗೊತ್ತಿಲ್ಲ. ಸೊ ಇದನ್ನು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ ಬನ್ನಿ. ಇದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಂದು ಸ್ನ್ಯಾಕ್ಸ್ ಥರನೇ ನಾವು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದು ಮೊಳಕೆ ಕಾಳು ಸಾಂಬಾರಿಗೆ ತುಂಬ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟ್ ನಾವು ಈ ಥರ ವಾಟರ್ನ ಹಾಕೋತಾ ಇದ್ದೀನಿ. ವಾಟರ್ ಹಾಕ್ಕೊಂಡು ಉಪ್ಪು ಹಾಕೋಬೇಕು. ಎಷ್ಟು ಬೇಕು ಉಪ್ಪು ಅಷ್ಟು ಹಾಕೋಬೇಕು. ಹಾಕ್ಕೊಂಡು ಒಂದು ಸೌಟು ಹಸಿಟ್ಟನ್ನ ಹಾಕೋಬೇಕು. ಒಂದು ಸೌಟು ಮಾತ್ರ ಹಾಕ್ಕೊಳ್ಳಿ, ಯಾಕೆ ಅಂತ ಹೇಳಿದ್ರೆ ನೀರನ್ನ ಕುದಿಸ್ಬೇಕಲ್ವ, ಅದಕ್ಕೆ ಹಾಕ್ಕೊಂಡು ಈ ಥರ ಅದು ಗಂಟಿಲ್ಲದೆ ಇರೋ ಥರ ನೀಟಾಗಿ ಈ ಥರ ಕೈಯಲ್ಲೇ ಎಲ್ಲನೂ ನೀಟಾಗಿ ಮಾಡ್ಕೊಳ್ಳಿ. ನೋಡಿ, ಈ ಥರ ಮಾಡ್ಕೊಂಡಾದಮೇಲೆ ಸ್ಟವ್ ಹಸಿ ಸ್ಟವ್ ಹಸ್ಸಾದಮೇಲೆ ಅದನ್ನು ಕುದಿಯೋದಕ್ಕೆ ಇಡಬೇಕು. ಇಲ್ಲಿ ನಾನು ಕುಕ್ಕರಲ್ಲಿ ಮಾಡ್ಕೋತಿರೋದು, ನೀವು ಪಾತ್ರೆಯಲ್ಲಿ ಬೇಕಾದರೆ ಮಾಡ್ಕೋಬೋದು ಮಾಡ್ಕೋಬೋದು. ನೋಡಿ, ಇವಾಗ ಇದು ಕುದೀತಾ ಇದೆ. ಇವಾಗ ನಾವು ಹಸಿಟ್ಟನ್ನ ಹಾಕೋಬೇಕು. ನೋಡಿ, ಅದು ಎಷ್ಟು ಹಿಡಿಯುತ್ತೋ ವಾಟರು ಅಷ್ಟು ನೀವು ಹಸಿಟ್ಟನ್ನ ಹಾಕೋಬೇಕಾಗುತ್ತೆ. ನೋಡಿ, ಹಾಕೋತಾ ಇದ್ದೀನಿ ನಾನು. ಹಸಿಟ್ಟು ಹಾಕ್ಕೊಂಡು ಅದು ಮೇಲ್ಗಡೆನೇ ಉಪ್ಪು ಬರುತ್ತೆ ನೋಡಿ. ಆಮೇಲೆ ನಾವು ಅದನ್ನು ಕೈ ಆಡಬೇಕಾಗುತ್ತೆ. ನೋಡಿ, ಹಸಿಟ್ಟು ಹಾಕಾದ್ಮೇಲೆ ಇವಾಗ ಅದು ಮೇಲ್ಗಡೆ ಉಪ್ಪು ಬರುತ್ತೆ ನೋಡಿ. ನೋಡಿ, ಇವಾಗ ಉಪ್ಪು ಬಂದಿದೆ. ಇವಾಗ ನಾವು ಮುದ್ದೆ ತಿರುಗ್ತೀವಲ್ಲ, ಆ ಆ ಕೋಲಲ್ಲಿ ನಾವು ಇದನ್ನು ಫುಲ್ಲು ತಿರುಗಬೇಕಾಗುತ್ತೆ. ಗಂಟಿಲ್ಲದೆ ಇರೋ ಥರ ತಿರುಗಬೇಕು. ಇದು ಗಂಟು ಬಂದರೆ ಚೆನ್ನಾಗಿರಲ್ಲ, ಸೊ ಅದಕ್ಕೆ ಗಂಟಿಲ್ಲದೆ ಇರೋ ಥರ ನೀಟಾಗಿ ತಿರ್ಕೊಳ್ಳಿ. ನೋಡಿ, ಫುಲ್ ಕೈ ಬಿಡದೇ ಇರೋ ಥರ ನೀಟಾಗಿ ರೊಟೇಟ್ ಮಾಡ್ತಾ ಇರಬೇಕು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನೀವು ಕೂಡ ಟ್ರೈ ಮಾಡಿ. ಇದು ಮೊಳಕೆ ಕಾಳು ಸಾಂಬಾರು, ಹಾಗೆಯೇ ಗಟ್ಟಿಯಾಗಿರುತ್ತಲ್ಲ ಸಾಂಬಾರು, ಅದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಈ ಥರ ಬಂದಿದೆ ನೋಡಿ, ತುಂಬ ಚೆನ್ನಾಗಿರುತ್ತೆ. ಈ ಥರ ಗಂಟಿಲ್ಲದೆ ಇರೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ಅದನ್ನು. ಈ ಥರ ಮಿಕ್ಸ್ ಮಾಡ್ಕೊಂಡಾದಮೇಲೆ ಒಂದು ಸ್ವಲ್ಪನೂ ಗಂಟಿರಬಾರ್ದು, ಆ ಥರ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಹಿಟ್ಟನ್ನು ಅಷ್ಟೇ ಚೆನ್ನಾಗಿ ಬೇಯಿಸ್ಕೋಬೇಕು. ಅರ್ಧಂಬರ್ಧ ಬೇಯಿಸ್ಕೋಬೇಡಿ, ಚೆನ್ನಾಗಿ ಬೇಯಿಸ್ಕೊಳ್ಳಿ. ಬೇಯಿಸಿದ್ರೆ ಮಾತ್ರ ಹಿಟ್ಟು ಚೆನ್ನಾಗಿರುತ್ತೆ. ನೋಡಿ, ಇವಾಗ ಇದು ಹಿಟ್ಟು ರೆಡಿಯಾಗಿದೆ. ಇದು ಬಿಸಿಲೇ ಹಾಕಬೇಕು. ಸೊ ಈ ಥರ ಇರುತ್ತೆ ಇದು. ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೋಬೇಕು. ನಾವು ಶಾವಿಗೆ ಒತ್ತೋದು ಮಿಷಿನ್ ಇರುತ್ತಲ್ಲ, ಇದು ಈ ಥರ ಇರುತ್ತೆ. ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಬಿಟ್ಕೋಬೇಕು. ನಾವು ಇದನ್ನು ಬಿಸಿ ಬಿಸಿಯಲ್ಲೇ ಮಾಡ್ಕೋಬೇಕು, ಗಟ್ಟಿ ಆದರೆ ಒತ್ತಕ್ಕಾಗಲ್ಲ. ಸೊ ಬಿಸಿ ಬಿಸಿಲೇ ಮಾಡ್ಕೊಳ್ಳಿ. ನೋಡಿ, ಈ ಥರ ಇರುತ್ತೆ ಇದು ಶಾವಿಗೆ ಒತ್ತೋದು ಮಿಷಿನ್ ಇದು. ಹಾಗೆ ನಾವು ಈ ಥರ ಹಿಟ್ಟು ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಮುದ್ದೆ ಥರ ಮಾಡ್ಕೋಬೇಕು. ಮುದ್ದೆ ಥರ ಕಟ್ಟಿ ಕಟ್ಟಿ ಅದರೊಳಗಡೆ ಹಾಕಬೇಕಾಗುತ್ತೆ. ನೋಡಿ, ಈ ಥರ ತಗೊಳ್ಳಿ. ತಗೊಂಡು ಅದನ್ನು ನೀಟಾಗಿ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೋಬೇಕು. ಕೈಗೆ ಎಣ್ಣೆ ಹಚ್ಕೊಂಡು ಈಗ ಮುದ್ದೆ ಥರ ಮಾಡ್ಕೊಳ್ಳಿ ಅದನ್ನು. ನೋಡಿ, ಎಷ್ಟು ಚೆನ್ನಾಗಿದೆ ವೈಟಿಗೆ ಆ ಹಿಟ್ಟನ್ನೇ ತಿನ್ಕೊಬಿಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಇವಾಗ ಅದನ್ನು ಅದರೊಳಗಡೆ ಹಾಕ್ತಾಯಿದ್ದೀವಿ. ಅದು ಫುಲ್ಲು ಫುಲ್ ಹಾಕಬೇಕು, ಅರ್ಧಂಬರ್ಧ ಹಾಕ್ಬಾರ್ದು. ಫುಲ್ ಹಾಕಾದ್ಮೇಲೆ ಅದನ್ನು ಒತ್ತಬೇಕಾಗುತ್ತೆ. ನೋಡಿ, ಈ ಥರ ಒಂದು ಮೇಲ್ಗಡೆ ಇರುತ್ತೆ, ಅದನ್ನು ಪ್ರೆಸ್ ಮಾಡಬೇಕು ನಾವು ಕೆಳಗಡೆ. ನೋಡಿ, ಇದು ಬ್ಯಾಟ್ ಥರ ಇರುತ್ತೆ. ಕೆಳಗಡೆ ನಾವು ಈ ಥರ ಇಟ್ಕೊಳ್ತೀವಲ್ಲ, ಅದು ಬ್ಯಾಟ್ ಥರ ಇರುತ್ತೆ. ನಾವು ಆ ಥರ ಕೆಳಗಡೆ ಒಬ್ಬರು ಇಟ್ಕೋಬೇಕು, ಮೇಲ್ಗಡೆ ಒಬ್ಬರು ಪ್ರೆಸ್ ಮಾಡ್ತಾ ಇರಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಎಷ್ಟು ಉದ್ದ ಇದೆ ನೋಡಿ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ನೀವು ಕೂಡ ಟ್ರೈ ಮಾಡಿ ನೋಡಿ. ಇವಾಗ ಇದು ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you for watching. Love you all. Bye bye.